ನನಗೇನು ಸರ್, ನಮಗೆ
ಎಲ್ಲ ಹೇಳ್ತಾರೆ.
ಹಾಸ್ಪಿಟಲ್.
ಹಾಯ್, ಅಡ್ಡ ಬಂದ.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಹೇಳಿದ್ದೆ ನಾನು ನಾನು ಮತ್ತೆ ನಮ್ಮೆಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸು ಫೈನಲ್ ಆಗಿ ನಿಮಗೆ ಏನೇನು ಡೌಟ್ಸ್ ಇದೆ ಅದೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ನಮ್ಮೆಲ್ಲ ನೇಮಕಾತಿ ಪ್ರಕ್ರಿಯೆ ಫೈನಲ್ ಆಗಿ ಈಗಾಗಲೇ ಫೈನಲ್ ಆಗಿರೋ ಪ್ರಕ್ರಿಯೆ ಪ್ರಕಾರ ಎಲ್ಲ ಆ ಆದೇಶ ಇಶ್ಯೂ ಮಾಡಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡು ಟ್ರೈನಿಂಗ್ ಹೋಗಿದ್ದಾರೆ. ಏನು ಅನುಮಾನಗಳಿತ್ತು ಅವೆಲ್ಲ ಕೂಡ ತೆರೆ ಎಳೆಯೋದಕ್ಕಾಗಿ ನಾನು ಮೊನ್ನೆ ಹೇಳಿದ ಪ್ರಕಾರ ಇವತ್ತು ನಾನು ನಿಮ್ಮನ್ನೆಲ್ಲ ಕರೆದಿದ್ದೇನೆ. ಕೋಲಾರ ಒಕ್ಕೂಟಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ಕಾಪಾಡ್ಕೊಂಡಂಥದ್ದು ಬರೀ ನಮ್ಮದು ಒಬ್ಬರದೇ ಅಲ್ಲ ಜವಾಬ್ದಾರಿ, ಎಲ್ಲರದ್ದು ಇದೆ, ಮಾಧ್ಯಮದವ್ರದ್ದು ನಿಮ್ಮದು ಕೂಡ ಇದೆ. ಎಲ್ಲಿ ಏನು ತಪ್ಪು ಮಾಡ್ತೀವಿ ಇದನ್ನ ಎತ್ತಿ ತೋರಿಸೋದು, ಸರಿ ಮಾಡಿಸ್ಕೊಂಡಂತ ಸರಿ ಮಾಡ್ಕೊಂಡ ಸರಿ ಮಾಡೋ ರೀತಿಯಲ್ಲಿ ನೀವು ಕೂಡ ನಮಗೆ ಮಾರ್ಗದರ್ಶಿಗಳಾಗಿರ್ಬೇಕಾಗ್ತದೆ. ಅಂತ ಒಂದು ಕೆಲಸವನ್ನು ಕೂಡ ನೀವು ಇಲ್ಲಿವರೆಗೂ ಮಾಡ್ಕೊಂಡ್ಬಂದಿದ್ದೀರಿ. ಸುಮಾರು ಕೋಲಾರ ಬೆಂಗಳೂರಿಂದ ವಿಭಜನೆ ಆಗಿ ಕೋಲಾರ ಒಕ್ಕೂಟ ಪ್ರಾರಂಭ ಆಗಿದ್ದು ಎಂಬತ್ತೇಳರಲ್ಲಿ ಪ್ರಾರಂಭ ಆದಾಗಿಂದ ಇವತ್ತುವರೆಗೂ ಕೂಡ ಆ ಎಂಬತ್ತೇಳರಲ್ಲಿ ಬೆಂಗಳೂರಿಂದ ಬಿಡುಗಡೆ ಆಗಿ ಕೋಲಾರಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ದಿನಗಳು ತೆಗೆದುಕೊಂಡ್ರೆ ಇವತ್ತಿನ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟ ತೆಗೆದುಕೊಂಡಾಗ ಎಷ್ಟೇ ಮಹನೀಯರು ಈ ಒಕ್ಕೂಟವನ್ನು ಆಡಳಿತ ಮಾಡ್ಕೊಂಡ್ಬಂದ್ರು, ಅವರ ಅವರೆಲ್ಲರ ಶ್ರಮ ಇದೆ. ಮತ್ತೆ ಈ ಒಕ್ಕೂಟಕ್ಕೆ ರೈತರ ಶ್ರಮ ಇದೆ. ನಾವೊಂದು ನೆನಪು ಮಾಡ್ಕೋಬೇಕಾಗ್ತದೆ. ನಾವೆಲ್ಲ ಎಂಬತ್ತೇಳರಲ್ಲಿ ವಿಭಜನೆ ಆದಾಗ ಬರೀ ನಾನ್ನೂರ ಅರವತ್ತು ಸಂಘ ಇತ್ತು ಎರಡು ಜಿಲ್ಲೆಯಲ್ಲಿ ಕೂಡ ಸೇರಿ. ಬರೀ ಒಂದು ಲಕ್ಷ ಐವತ್ತೇಳು ಸಾವಿರ ಲೀಟ್ರು ಬರೀ ಹಾಲು ಅವತ್ತು ನಮ್ಮಲ್ಲಿತ್ತು. ಅದರನ್ನ ಇಲ್ಲಿವರೆಗೂ ಆಡಳಿತ ಜಿಲ್ಲೆಯಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿ ದಿವಸ ಸುಮಾರು ಹತ್ತು ಲಕ್ಷ ಲೀಟ್ರು ಹಾಲು ಉತ್ಪಾದನೆ, ಹತ್ತರಿಂದ ಹನ್ನೊಂದು ಲಕ್ಷವರೆಗೂ ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟದಲ್ಲಿ ಹಾಲು ಉತ್ಪಾದಕರು ಕೊಟ್ಟಿದ್ದಾರೆ. ಅದನ್ನ ಯಾವುದೇ ಆಡಳಿತ ಮಂಡಳಿಗಳು ಕೂಡ ಹಾಲು ಉತ್ಪಾದಕರು ತೊಂದರೆ ಆಗದಿರೋ ರೀತಿಯಲ್ಲಿ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳು ಕೆಲಸ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟ ಅಂತಾರೆ ಒಂದು ಹೆಸರಿತ್ತು. ಇಂಥ ಒಂದು ಸಂದರ್ಭದಲ್ಲಿ ವಿಭಜನೆ ಅಂತೇಳಿ ಏನು ಮಾಡಕ್ಕೆ ಹೊರಟು, ವಿಭಜನೆ ಅಂತ ಮಾಡಕ್ಕೆ ಹೋದಂಥ ಸಂದರ್ಭ ಇಪ್ಪತ್ತೆರಡರಲ್ಲಿ ತುಂಬ ತೊಂದರೆಗಳು ಕೂಡ ಅನುಭವಿಸಿತು ಎರಡು ಜಿಲ್ಲೆ ಒಕ್ಕೂಟ ಮತ್ತು ಹಾಲು ಉತ್ಪಾದಕರು ಕೂಡ. ವಿಭಜನೆ ಹೆಸರು ಹೇಳ್ಕೊಂಡು ಹೋಗಿ ಯಾವುದೇ ಡೆವಲಪ್ಮೆಂಟ್ಸ್ ಮಾಡೋಕ್ಕೆ ಆಗದೆ ತೊಂದರೆ ಆದಂಥ ಸಂದರ್ಭ ನೆನಪು ಮಾಡ್ಕೊಬೇಕು. ಒಂದು ನೆನಪು ಮಾಡ್ಕೊಬೇಕು.
ಸರ್, ವಿಚಾರದ ಬಗ್ಗೆ ಹೇಳಿ ಸಾಕು.
ಬರ್ತೀನಿ
ಅದು ಅಲ್ಲ, ಅದು ದಿವಸ ಇರೋದೆ. ಈ ಲೀಸ್ಟ್ ಬಗ್ಗೆ ಎಲ್ಲ ನಾವು ದಿವಸ ಹೇಳ್ತಾ ಇರೋದ ನೀವು.
ಬರ್ತೀನಿ, ಅಲ್ಲೇ ಬರ್ತೀನಪ್ಪ.
ದಯವಿಟ್ಟು ಲೀಸ್ಟ್ ಬಗ್ಗೆ ಸರ್, ನಾವು ಲೀಸ್ಟ್ ಬಗ್ಗೆ ಬೇಕು. ಫಸ್ಟ್ ಲೀಸ್ಟ್ ಬಗ್ಗೆ ಇದೆ.
ನಾನು ಹೇಳೋದು ಕೇಳಿದ್ರೆ ಕೇಳು, ಇಲ್ಲ ಕೂತ್ಕೋಬೇಕು.
ಅಲ್ಲ, ಲೀಸ್ಟ್ ಬಗ್ಗೆ ಅಂದ್ರೆ
ಪ್ರೆಸ್ ಮೀಟ್ ನಾನು ಹೇಳಿದಾಗ ಕೇಳ್ಬೇಕು ನೀನು.
ಹೋಗಿದ್ದೆ ಒಪ್ಕೊಂಡು.
ನಾನು ಅಲ್ಲಿ ಬರ್ತೀನಿ, ಫೈನಲ್ ಅಲ್ಲಿ ಬರ್ತೀನಿ. ನಾನು ನಾನು ಫೈನಲ್ ಅಲ್ಲಿ ಬರ್ತಾ ಇದ್ದೀನಿ. ನಾನು
ಮೊನ್ನೆನೇ
ನಾನು ಫೈ ಹೇಳ್ತಾ ಬರಗು ನಾನು ಹೇಳ್ಕೊ ನಾನು ಹೇಳ್ಕೊಂಡು ಅಲ್ಲಿ ಬರ್ತಾ ಇದ್ದೀನಿ. ನಾನು ಹೇಳ್ಕೊಂಡು ಅಲ್ಲಿಗೆ ಬರ್ತಾ ಇದ್ದೀನಿ. ಸ್ವಲ್ಪ ನಾನು ಹೇಳ್ಕೊಂಡು ಅಲ್ಲಿಗೆ ಬರ್ತಾ ಇದ್ದೀನಿ. ಇಲ್ರಿ, ನಾನು ಹೇಳಬೇಕಾದ್ರೆ ನಿಮ್ಮ ಮುಂದೆ ಹೇಳ್ದೆ, ನಾನು ಅಲ್ಲಿ ಇದ್ರಲ್ಲೇ ಇಲ್ಲ.
ಸರ್, ಅದೇನು ಹೊಸದೇನಲ್ಲ ಸರ್, ನಮ್ಗೆ ಗೊತ್ತಿರೋಂಥದ್ದು ಸರ್.
ನಾನು ಹೇಳ್ ಅದನ್ನ ಹೇಳ್ಕೊಂಡ್ ಬಂದು ಬರ್ತೀನಪ್ಪ. ನಾವ್ ಏನ್ ಮಾಡಿದ್ರೆ ಹೇಳ್ಕೊಂಡ್ ಬರ್ಬೇಕಲ್ಲ, ಹೇಳ್ತಾ
ಏ ಎರಡು ನಿಮಿಷ ಎರಡು ನಿಮಿಷ ಕೇಳಿ ಸರ್, ಹೇಳಿ ಸರ್, ನೀವು ಕೇಳಿ, ಅದಕ್ಕೆ ಏನು ಒಳ್ಳೆ ಕತೆ.
ಯಾಕೆ ಗಾಬರಿ ಆಗ್ತೀರಿ? ಇವತ್ತು ವಿಭಜನೆ ಅಂತ ಏನಾಗಿತ್ತು ಅದನ್ನ ಮತ್ತೆ ಸರ್ಕಾರ, ಈಗಿನ ಸರ್ಕಾರ ಕೊಟ್ಟಂತ ಸಹಕಾರದಿಂದ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ನಮ್ಮ ಆಡಳಿತ ಮಂಡಳಿ ಬರೀ ಆರು ತಿಂಗಳಲ್ಲಿ ತಗೊಂಡಿದ್ದು ನೀವು ಸರ್ ನೆನಪು ಮಾಡ್ಕೊಳ್ಳಿ. ನೀವು ಕೇಳ್ತೀರಿ, ನಮ್ಗೆ ನೋವಾಗ್ತದೆ, ಅದರಿಂದ ನಿಮ್ಮ ಮುಂದೆ ಹೇಳ್ತಾರೆ, ಬೇರೆ ಕಡೆ ಹೇಳಕ್ಕಾಗಲ್ಲ, ನಾನು ನಿಮ್ಮ ಮುಂದೆ ಹೇಳೋದಿಲ್ಲ. ಆರು ತಿಂಗಳಲ್ಲಿ ಎಂತೆಂಥ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಹಾಲು ಉತ್ಪಾದಕ ತಗೊಂಬಂದಿದ್ವಿ ತಗೊಂಬಂದಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ರಿಕ್ರೂಟ್ಮೆಂಟ್ ನಮ್ಮಲ್ಲಿ ಸುಮಾರು ಖಾಲಿ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕೆಲಸ ತಗೊಂತಾ ಇದ್ದೀವಿ. ಅದಕ್ಕೆ ನಾವು ರಿಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ ಕೂಡ ಹೋದಂತ ಸಂದರ್ಭದಲ್ಲಿ ನಮಗೆ ಸುಮಾರು ಒಂದು ಇನ್ನೂರ ಎಪ್ಪತ್ತ್ ಮೂರು ಹುದ್ದೆಗಳನ್ನ ಕರಿಬೇಕು ಅಂತ ಹೋದ್ವಿ. ಅದಕ್ಕೆ ಕೋರ್ಟಿಂದ ನೂರ ತೊಂಬತ್ತೇಳಕ್ಕೆ ಸ್ಟೇ ಆರ್ಡರ್ ಕೂಡ ಬಂತು. ಎಂಬತ್ತೊಂದಿಗೆ ನಾವು ತಗೊಳ್ಳೋಂಥ ಅವಕಾಶ ಬಂತು. ಆ ಎಂಬತ್ತು ಒಂದರಲ್ಲಿ ಎಕ್ಸಾಮ್ ಆಗಿದ್ದು, ಎಕ್ಸಾಮ್ ಬಂದದ್ದು ಬರೀ ಎಪ್ಪತ್ತೈದು ಮಾತ್ರ ಬಂತು. ಎಪ್ಪತ್ತೈದನ್ನ ನಾವು ಎಕ್ಸಾಮ್ ಮಾಡಿದ್ದೀವಿ. ಎಕ್ಸಾಮು ಆಗಿ ಮತ್ತೆ ಈಗ ಒನ್ ಇಷ್ಟು ಫೈವ್ ಕೂಡ ಎಕ್ಸಾಮ್ ಆದಮೇಲೆ ಒನ್ ಇಷ್ಟು ಫೈವ್ ಪಟ್ಟಿ ಆಗಿ ಒನ್ ಇಷ್ಟು ಫೈವ್ ಪ್ರಕಾರ ಇಂಟರ್ವ್ಯೂ ಆಗಿದೆ.
ಈ ಕಡೆ ನೋಡ್ಕೊಂಡು.
ಹದಿನಾಲ್ಕನೇ ತಾರೀಕು ಒಂದು ಇಂಟರ್ವ್ಯೂ ಆಗಿದೆ, ಹದಿನೈದು, ಹದಿನಾರು ಮತ್ತೆ ಹದಿನೇಳು ಭಾನುವಾರ ಇತ್ತು, ಹದಿನೆಂಟು ಪಟ್ಟಿ ಆಗಿದೆ. ಹದಿನೆಂಟನೇ ತಾರೀಕುವರೆಗೂ ಇಂಟರ್ವ್ಯೂ ಆಗಿ ಮತ್ತೆ ಹತ್ತೊಂಬತ್ತನೇ ತಾರೀಕು ಆ ಫೈನಲ್ ಅವತ್ತವತ್ತು ಏನು ಹದಿನಾಲ್ಕನೇ ತಾರೀಕು ಎಷ್ಟು ಜನ ಇಂಟರ್ವ್ಯೂ ಆಗ್ತದೋ ಅದು ಫೈನಲ್ ಆಗ್ತದೆ. ಹದಿನಾಲ್ಕನೇ ತಾರೀಕು ನಾವು ಎಷ್ಟು ಜನ ಇಂಟರ್ವ್ಯೂಗೆ ಹಾಜರಾಗಿದ್ರು, ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಿದ್ರು, ಇಂಟರ್ವ್ಯೂನಲ್ಲಿ ಎಷ್ಟು ಎಷ್ಟು ಮಾರ್ಕ್ಸ್ ತಗೊಂತಾರೆ, ಮತ್ತೆ ಫೈನಲ್ ಆಗಿ ಪ್ರತಿ ಡೇ ಹದಿನಾಲ್ಕು ಎಷ್ಟು ಜನ ಆಯ್ತು, ಹದಿನೈದು ಆಯ್ತು, ಹದಿನಾರು ಆಯ್ತು, ಹದಿನೇಳು, ಹದಿನೆಂಟು.
ಮುಂದೆ ನೋಡಿ ಸರ್.
ನಮ್ಮ ಇಂಟರ್ವ್ಯೂ ಮುಗಿದೋದ್ಮೇಲೆ ಆ ಇಂಟರ್ವ್ಯೂ ಮಾರ್ಕ್ಸ್ ಏನಿತ್ತು ಅದನ್ನು ತಂದು ಹತ್ತೊಂಬತ್ತನೇ ತಾರೀಕು ಬೋರ್ಡ್ ಬರ್ತದೆ. ಹತ್ತೊಂಬತ್ತನೇ ತಾರೀಕು ನಾವು ಏನ್ ನಾಲ್ಕು ದಿವಸ ಇಂಟರ್ವ್ಯೂ ಮಾಡಿದ್ವಿ, ಅದಕ್ಕೆ ಬೋರ್ಡಲ್ಲಿ ಒಪ್ಪಿಗೆ ಕೊಟ್ಟರು. ಒಪ್ಪಿಗೆ ಕೊಟ್ಟಾದ್ಮೇಲೆ ಈಗ ವಿಷಯಕ್ಕೆ ಬರ್ತಾ ಇದ್ದೀನಿ ನಾನು. ನಾನು ಹೇಳ್ಕೊಂಡು ಬರ್ಬೇಕಲ್ಲ, ಅದಕ್ಕಾಗಿ ಬಂದೆ ನಾನು. ಈಗ ಏನು ನಾಲ್ಕು ದಿವಸ ಇಂಟರ್ವ್ಯೂ ಆಯ್ತು, ಇಂಟರ್ವ್ಯೂ ಪ್ರಕಾರ ನಮ್ಮಲ್ಲಿ ಫೈನಲ್ ಪಟ್ಟಿ ಆಗಿದೆ. ಎಪ್ಪತ್ತೈದು ಜನಕ್ಕೆ ಇಂಟರ್ವ್ಯೂ ಆಯಿತು, ಇಂಟರ್ ಎಪ್ಪ ಎಪ್ಪತ್ತೈದು ಜನ ಇಂಟರ್ವ್ಯೂನಲ್ಲಿ ಫೈನಲ್ ಆಗಿದೆ. ಅದರಲ್ಲಿ ನಾನು ಆ ಪಟ್ಟಿಗಳನ್ನು ಓದ್ತೀನಿ. ನಿಮ್ಮ ಹತ್ರ ಒಂದು ಪಟ್ಟಿ ಇದೆ, ಈಗಾಗಲೇ ಒಂದು ಇಶ್ಯೂ ಆಯ್ತಲ್ಲ, ಆ ಪಟ್ಟಿ ಇದೆ. ದಯವಿಟ್ಟು ನಿಮ್ಮ ಹತ್ರ ಇರೋ ಪಟ್ಟಿ ನೀವು ತರಿಸ್ಕೊಟ್ರಿ, ನಾನೇನು ತಗೊಂಡಿಲ್ಲ. ಒಂದು ಕಾಪಿ ನಾನು ಇಟ್ಕೊಂಡಿದ್ದೀನಿ, ನೀವೇ ಕೊಟ್ಟಿದ್ದ ಕಾಪಿನ. ಏನು ವಾಟ್ಸಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಬಂತಲ್ಲ, ಆ ಕಾಪಿ ಇದೆ ನನ್ನ ಹತ್ರ ಇದೆ, ನಿಮ್ಮ ಹತ್ರ ಎಲ್ಲರ ಹತ್ರ ಇದೆ. ನಮ್ಮ ಇಂಟರ್ವ್ಯೂ ಮತ್ತೆ ಫೈನಲ್ ಈಗ ಅನೌನ್ಸ್ ಆಗಿರೋ ಪಟ್ಟಿನ ನಾನು ಓದ್ತೀನಿ. ಆ, ಏನೇನು ಆ ಪಟ್ಟಿಯಲ್ಲಿತ್ತು, ಈಗ ನಮ್ಮ ಫೈನಲ್ ಆಯ್ಕೆ ಪಟ್ಟಿಯಲ್ಲಿ ಏನಿದೆ ಅದನ್ನು ಕೂಡ ನಾನು ನಿಮಗೆ ಮುಂದೆ ಓದ್ತೀನಿ, ನೀವೆಲ್ಲ ಅದನ್ನು ಕೂಡ ನೋಡ್ಬೋದು. ನಮ್ಮಲ್ಲಿ ವಿಶೇಷವಾಗಿ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಆಯ್ಕೆ ಆಗಿದ್ದಾರೆ. ಎಲ್ಲ ಹುದ್ದೆಗಳಲ್ಲಿ ಮೀಸಲಾತಿ ಏನಿತ್ತು ಅದರ ಪ್ರಕಾರ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಟಾಪರ್ಸ್ ಆಯ್ಕೆ ಆಗಿದ್ದಾರೆ. ಅದ್ರ ಜೊತೆಯಲ್ಲಿ ನಿಮ್ಗೆ ಇನ್ನೊಂದು ಪಟ್ಟಿ ಓದ್ಕೊಂಡು ಹೋಗ್ತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ಹತ್ರ ಪಟ್ಟಿ ಮತ್ತೆ ಆಯ್ಕೆ ಆಗಿರೋ ಪಟ್ಟಿ ಮತ್ತೆ ಏನ್ ಡಿಫ್ರೆನ್ಸ್ ಆಗಿದೆ ಅಂತ ನೀವೇ ನೀವೇ ಹೇಳ್ಕೊಬೋದು. ನೋಡಿ, ಡಾಕ್ಟರ್ ಶರತ್ ಕುಮಾರ್ ಸಾಮಾನ್ಯ ಇ ಇವರು ಆಯ್ಕೆ ಆಗಿದ್ದಾರೆ.
ಪೋಸ್ಟ್.
Post doctor sir, veterinary doctor doctor Sharath Kumar ಸಾಮಾನ್ಯ ಸಾಮಾನ್ಯನ ಸಾಮಾನ್ಯ ಆಗಿದೆ. ಡಾಕ್ಟರ್ ವಿನಾಯಕ ಸಿದ್ದಪ್ಪ ಆಯ್ಕೆ ಆಗಿದ್ದಾರೆ ಆಯ್ಕೆ ಆಗಿದ್ದಾರೆ. ನಿಮ್ಮ ಪಟ್ಟಿ ಮಧ್ಯದ ಪಟ್ಟಿ ದಯವಿಟ್ಟು ಅದನ್ನು ಇದಕ್ಕೂ ನೋಡ್ಕೊಡ್ರಿ, ಅದರಲ್ಲಿ ಇರೋದು ಈ ತರ ಇಲ್ವಾ ಅಂತೇಳಿ ಫೈನಲ್ ಮಾಡ್ಕೊಡ್ರಿ. ಅದೊಂದಾಯಿತು. ಡಾಕ್ಟರ್ ವಿನಯ್ ಕುಮಾರ್ ವಿ ಸಾಮಾನ್ಯ, ಅದು ಒಂದು ಆಯ್ಕೆ ಆಗಿದೆ. ಮಧು ಕೆ ಎಸ್ ಆಯ್ಕೆ ಆಗಿದೆ. ಚಂದನ್ ಎಂ ಎನ್ ಅದು ಆಯ್ಕೆ ಆಗಿದೆ. ಸನ್ನಿಕೇಶ್ವರ ರೆಡ್ಡಿ ಆಯ್ಕೆ ಆಗಿದೆ. ಡಾಕ್ಟರ್ ಪಲ್ಲವಿ ಆಗಿದೆ. ಡಾಕ್ಟರ್ ಮಾನಸ ಆಗಿದೆ. ಅಮೃತ ಕೆ ಆರ್ ಆಗಿದೆ. ಡಾಕ್ಟರ್ ಸವಿ ಸವಿಯಾ ಸುಲ್ತಾನ್ ಆಗಿದೆ. ಡಾಕ್ಟರ್ ಪ್ರಿಯಾಂಕಾ ಎಂ ಆಗಿದೆ. ಡಾಕ್ಟರ್ ಸಂಜಯ್ ಎಂ ಎಸ್ ಆಗಿದೆ. ಡಾಕ್ಟರ್ ವಿಜಯ್ ಸಾಲಾಡಿ ಆಗಿದೆ. ಡಾಕ್ಟರ್ ಮಧುಶ್ರೀ ಕೆ ಜಿ ಆಗಿದೆ. ಡಾಕ್ಟರ್ ಚಂದನ್ ಸ್ವಾಮಿ ಆಗಿದೆ. ಡಾಕ್ಟರ್ ನವೀನ್ ಕುಮಾರ್ ಆರ್ ಆಗಿದೆ. ಡಾಕ್ಟರ್ ಪವನ್ ಕುಮಾರ್ ಸಿ ಆರ್ ಆಗಿದೆ. ಡಾಕ್ಟರ್ ಶ್ರೀಕಾಂತ್ ಕೆ ಆಗಿದೆ. ಡಾಕ್ಟರ್ ಸಾಯಿನಾಥ್ ಆಗಿದೆ. ಡಾಕ್ಟರ್ ರಾಧಾಕೃಷ್ಣ ಆರ್ ಆಗಿದೆ. ಡಾಕ್ಟರ್ ಪ್ರಶಾಂತ್ ಸಂಜಯ್ ಗೌಡ ಆಗಿದೆ. ಡಾಕ್ಟರ್ ಸಚಿನ್ ಕೃಷ್ಣಜಿ ಬಿರಾದಿ ಆಗಿದೆ. ಡಾಕ್ಟರ್ ನಿವೇದಿತಾ ಬಿ ಆಗಿದೆ. ಡಾಕ್ಟರ್ ಮನೋಜ್ ಜಿ ಎನ್ ಆಗಿದೆ. ಡಾಕ್ಟರ್ ಅಜೀಂ ಹೈ ಆಗಿದೆ. ಡಾಕ್ಟರ್ ಅಂದೂಸ್ ರಾಮ್ ಬಂಡಾಯಿ ಆಗಿದೆ. ಇದು ಡಾಕ್ಟರ್ ಸರ್, ಡಾಕ್ಟರ್. ಆಮೇಲೆ ವ್ಯವಸ ಸಹಾಯಕ ವ್ಯವಸ್ಥಾಪಕರು ಕರೆಕ್ಟ್ ಏನಪ್ಪ ಇದು? ವಿತ್ತ. ಇದು ಕೀರ್ತಿ ಕುಮಾರ್ ಕೆ ಎಸ್ ಆಗಿದೆ. ಆ ಒಂದು ಪೋಸ್ಟ್ ಇತ್ತು, ಅದು ಒಂದೇ ಪೋಸ್ಟ್ ಇತ್ತು. ತಾಂತ್ರಿಕ ಅಧಿಕಾರಿಗಳು ಡಿ ಟಿಗಳು ಹದಿನೈದು ಹುದ್ದೆಗಳಿಗೆ ವೇಣು ಆಗಿದೆ. ರಮ್ಯಾ ಎ ಆಗಿದೆ. ಸಿಂಧು ಕೆ ಎಸ್ ಆಗಿದೆ. ಸಪ್ ಸಿಂಧು ಸಿಂಧು ಆ, ಸಪನಾ ಕೆ ಬಿ ಆಗಿದೆ. ಅಶ್ವಥ ಆರ್ ಆಗಿದೆ. ಪಲ್ಲವಿ ಆರ್ ಆಗಿದೆ. ಸುರೇಶ್ ಆಗಿದೆ. ಮುಕ್ಕಣ್ಣ ಪೊಲೀಸ್ ಪಟೇಲ್ ಆಗಿದೆ. ರೂಪಾ ಆಗಿದೆ. ಪ್ರವೀಣ್ ಆರ್ ಆಗಿದೆ. ಮೌನಿಕಾ ಎ ವಿ ಆಗಿದೆ. ಅನುಷ ಎ ಆಗಿದೆ. ಚೇತನ್ ಡಿ ಆಗಿದೆ. ಸಿ ಲೇಖಾ ಜೆ ಎಸ್ ಆಗಿದೆ. ಮುಬಾರ್ ಸೋಯಿಬ್ ಆಗಿದೆ. ಆಮೇಲೆ ಮಾರುಕಟ್ಟೆ ಅಧಿಕಾರಿ ಒಂದು ಪೋಸ್ಟ್ ಇತ್ತು, ಒಂದಲ್ವಾ? ಒಂದಿತ್ತು. ಶ್ವೇತಾ ಕೆ ಎನ್ ಶ್ವೇತಾ ಕೆ ಎನ್ ಆಗಿದೆ. ಆಮೇಲೆ ಇನ್ನೊಂದು ಸಿಸ್ಟಮ್ ಆಫೀಸರ್ ಒಂದು ಹುದ್ದೆ ಇತ್ತು, ರಾಜೇಶ್ ಆಗಿದೆ.
ತಾಂತ್ರಿಕ ಅಧಿಕಾರಿ ಹುದ್ದೆ ಒಂದು, ವರ್ಷ ಪರಿಶಿಷ್ಟ ಪಂಗಡ ಅಲ್ವಾ ಆಗಿದೆ.
ಹೌದು ಸರ್.
ಆಮೇಲೆ ಕೃಷಿ ಅಧಿಕಾರಿಗಳು ಮೂರು ಹುದ್ದೆ ಇದೆ. ಮೂರು ಹುದ್ದೆಗೆ ಮಮತಾ ಎಸ್ ಎನ್ ಆಗಿದೆ, ರವಿಕುಮಾರ್ ಬಿ ಎಸ್ ಆಗಿದೆ, ಕರಿಸಿದ್ದಪ್ಪ ಸಿದ್ದ ಸಿದ್ದನಪ್ಪ ಪಿರಾಗಿ ಆಗಿದೆ. ಆಮೇಲೆ ಆಡಳಿತ ಅಧಿಕಾರಿ ಒಂದು ಪೋಸ್ಟ್ ಇದೆ, ಅದಕ್ಕೆ ಸೈತ್ರ ಪಿ ಆಗಿದೆ. ಆಮೇಲೆ ತಾಂತ್ರಿಕ ಅಧಿಕಾರಿ ಇಂಜಿನಿಯರ್ ಎರಡಿದೆ, ಎರಡರಲ್ಲಿ ಗಗನ್ಗೌಡ ಆಗಿದೆ, ರೋಹಿನ್ ಕೋಟೆ ಆಗಿದೆ. ವಿಸ್ತರಣಾ ಅಧಿಕಾರಿ ಮೂರು ಅಲ್ವಾ, ದರ್ಜೆ ಮೂರು, ಹನ್ನೊಂದು ಹುದ್ದೆ ಇದೆ ಅದರಲ್ಲಿ.
ದರ್ಜೆ ಮೂರು.
ವೆಂಕಟೇಶ್ ಆಗಿದೆ, ವಿನೋದ್ ಕುಮಾರ್ ಆಗಿದೆ, ಲಾವಣ್ಯ ಆಗಿದೆ, ಮಂಜುನಾಥ್ ಎಂ ಡಿ ಆಗಿದೆ. ಮಂಜುಳಾ ಎ ಆಗಿದೆ, ಅನಂತ್ ಕುಮಾರ್ ಟಿ ಎಸ್ ಆಗಿದೆ, ಸೆಲೆಮಾನ್ ಸೆಲ್ಮಾನ್ ಆಗಿದೆ, ಲಿಕ್ಕೀಲ್ ಬಿ ಆಗಿದೆ, ಕಿರಣ್ ಕುಮಾರ್ ಸಿ ಎಸ್ ಆಗಿದೆ, ಜಲಾಜಿ ಬಿ ಜಲಾಜಿನ ಜಲಜ
ಜಲ
ಜಲಜ.
ಬಿ ಆಗಿದೆ, ಮುರಳಿ ಕೃಷ್ಣ ಟಿ ಎನ್ ಆಗಿದೆ. ಆಮೇಲೆ ವಿಸ್ತರಣಾ ಅಧಿಕಾರಿಗಳು ದರ್ಜೆ ಮೂರು, ಐದು ಹುದ್ದೆಗಳು.
In service in service
in service in service ಅಂದ್ರೆ ನಮ್ಮ ಸೆಕ್ರೆಟರಿಗಳು ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟಿದ್ವಿ, ಅದೇ ತಾನೇ ಇದು.
ಹೌದು.
ಹೌದೌದು ಸರ್.
ಅದರಲ್ಲಿ ವಿನೋದ್ ಕುಮಾರ್ ಸಾಮಾನ್ಯ ಅಲ್ವಾ, Subramani R, Satish Kumar M, Chandrashekhar R, Arun Kumar G, ಇದು ಇಷ್ಟು ಇದರದಾಗಿದೆ. ಆಮೇಲೆ ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡು, ಎರಡು ಹುದ್ದೆ ಇದೆ. ಪವನ್ ರಾಜ್ ಕೆ ಆರ್ ಆಗಿದೆ, ಪ್ರಮೋದ್ ಆಗಿದೆ. ಡೈರಿ ಸೂಪರ್ವೈಸರ್ ದರ್ಜೆ ಎರಡ ಎರಡು, ಎಲೆಕ್ಟ್ರಾನಿಕ್ಸ್ ಎರಡು ಹುದ್ದೆ ಇದೆ.
ಹಾಂ, ದರ್ಜೆ ಎರಡು ಎಲೆಕ್ಟ್ರಾನಿಕ್ಸ್.
ಶಶಿಧರ್ ಆಗಿದೆ, ಆನಂದ್ ಆಗಿದೆ. ಡೈರಿ
Supervisor.
Supervisors ದರ್ಜೆ ಎರಡು, ಎರಡು ಹುದ್ದೆಗಳಿತ್ತು, ಎರಡು ಹುದ್ದೆ Civil, ಆದ್ರೆ ಬಾಲಾಜಿ ಆಗಿದೆ, K N, Tejaswini H R ಆಗಿದೆ.
Civil civil.
ಮತ್ತೆ ಡೈರಿ ಸೂಪರ್ವೈಸರ್ಸ್ ದರ್ಜೆ ಎರಡರಲ್ಲಿ ಮೆಕ್ಯಾನಿಕಲ್ ಅಲ್ವಾ, ಎರಡು ಹುದ್ದೆ ಇದೆ.
ಹೌದು, ಮೆಕ್ಯಾನಿಕಲ್.
ವಿಶ್ವನಾಥ್ ಆಗಿದೆ, ಶೈಲಜ ಕುಮಾರಿ ಆಗಿದೆ. ಇದು ಒಟ್ಟು ಸುಮಾರು ಎಪ್ಪತ್ತು ಎಲ್ಲ ಒಟ್ಟು ಎಪ್ಪತ್ತೈದು ಪೋಸ್ಟ್ ಆಯ್ಕೆ ಆಗಿದೆ. ದಯವಿಟ್ಟು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ತುಂಬಾ ಪಾರದರ್ಶಕವಾಗಿ ಮಾಡಿದ್ವಿ ನಾವು. ಒಂದು ಆಗಬಾರ್ದಾಗಿತ್ತು, ಆ ಒಂದು ಇನ್ಸಿಡೆಂಟ್ ಅಲ್ಲಿ ತುಂಬಾ ಬೇಜಾರು ಕೂಡ ಆಗಿದೆ. ಅದು ಎಲ್ಲಿಂದ ಆಯಿತು ಅನ್ನೋದ್ರ ಬಗ್ಗೆ ಈಗಾಗಲೇ ಮೊನ್ನೆ ಕೂಡ ಹೇಳಿದ್ದೀನಿ. ಕಾನೂನು ರೀತಿಯಲ್ಲಿ ಅದು ಆಗ್ತಾ ಇದೆ. ಅದು ಮುಂದೆ ಏನಾಗ್ತದೆ ಏನು ನೋಡೋಣ. ಅದು ಕಾನೂನು ರೀತಿಯಲ್ಲಿ ಈಗಾಗಲೇ ಕಂಪ್ಲೇಂಟ್ ಆಗಿದೆ, ಅದು ತನಿಖೆ ಕೂಡ ಆಗ್ತಾ ಇದೆ. ಈಗ ನಾವೇನು ಫೈನಲ್ ಮಾಡಿದ್ವಿ, ಅರ್ಜೆಂಟ್ ಅರ್ಜೆಂಟಾಗಿ ಏನು ಮಾಡಿಲ್ಲ. ಅದು ಪ್ರೊಸೀಜರ್ ಏನಿದೆ, ಅದು ಏನು ಯಾವ ಟೈಮಲ್ಲಿ ಏನೋ ಮಾಡಬೇಕಾಗಿತ್ತು ಅದನ್ನು ಮಾಡ್ಕೊಂಬಂದಿದ್ವಿ. ಇದು ಅಂತಿಮವಾಗಿ ಇದು ನಿಮಗೆ ಫೈನಲ್ ರಿಪೋರ್ಟ್ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನಾನು ಏನು ಆಯ್ಕೆ ಪಟ್ಟಿನ ನಮ್ಮ ಆಡಳಿತ ಮಂಡಳಿ ಮತ್ತೆ ರಿಕ್ರೂಟ್ ಕಮಿಟಿ ಏನಿತ್ತು ಫೈನಲ್ ಮಾಡಿದ್ದೆ ಮಾಡಿತ್ತು, ಆ ಕಮಿಟಿ ಫೈನಲ್ ಮಾಡಿರೋ ಪ್ರಕಾರ ನಮ್ಮ ಆಡಳಿತ ಮಂಡಳಿ ಫೈನಲ್ ಆಗಿದೆ. ಆ ಪಟ್ಟಿ ನಿಮ್ಗೆ ಕೊಟ್ಟಿದ್ದೀನಿ. ಮತ್ತೆ ನೀವು ಕೂಡ ಅಷ್ಟೇ, ಏನದು ಒಂದು ಇಶ್ಯೂ ಆಗಿದ್ದು ಆ ಪಟ್ಟಿ ಏನಿತ್ತು ಅದನ್ನು ತನಿಖೆ ಮಾಡಿಕೊಂಡು ಅದರಲ್ಲಿ ಏನು ಡಿಫರೆನ್ಸ್ ಇದೆ ಇದೆ ಅದರಲ್ಲಿ
ಎಷ್ಟು ಹೇಳಿ ಸರ್, ನೀವು ಹೇಳ್ಬಿಡಿ ಸರ್, ಹೆಸರು ಎಷ್ಟಿದೆ, ಅದರ ಎಷ್ಟಿದೆ,
ಸರ್
ಅದ್ರಲ್ಲಿ
ಇದರ ಎಷ್ಟಿದೆ
sir ನೈಂಟಿ ಪರ್ಸೆಂಟ್ ಜಾಸ್ತಿ ಇದೆ.
ಅದರಲ್ಲಿ ಇರೋದು ಇದೆ,
ನೀವು ಹೇಳಿದ್ರೆ ಒಂದು ಎರಡು ಹೆಸರು ಬಿಟ್ಟು ಉಳಿದಿದ್ದೆಲ್ಲ ಇದೆ.
ಅದು ಹೇಳ್ಬಿಡ್ತೀನಿ ನಾನು.
ಹೇಳ್ಬಿಡಿ ಸರ್, ನೀವು ಹೇಳ್ಬಿಡಿ ಸರ್, ಎಷ್ಟಿದೆ ಹೆಸರಿದೆ ಅಂತ
ಆಮೇಲೆ ನೀವೇ ಒಪ್ಕೊಂಡಿದ್ದೀರಿ ನೀವೇ ಒಪ್ಕೊಂಡಿದ್ದೀರಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆಲ್ರೆಡಿ ನಾಗೇಶ್ ಅಂತ ಯಾರೋ ಒಬ್ಬನ ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದಾರೆ.
ಏನು
ಅಂದ್ರೆ ಅದು ನಿಮ್ಮ ಒಕ್ಕೂಟದಲ್ಲಿ ಇದ್ದಿದ್ದೆ ಪಟ್ಟಿ ಅಂತ ನೀವೇ ಒಪ್ಕೊಂಡಂಗಾಯ್ತು. ಇವಾಗ ಅವನು ನಿಮ್ಮ ಸಿಬ್ಬಂದಿನೇ ಸಿಕ್ಕಾಕೊಂಡಿದ್ದಾನೆ ಅಂತ ನೀವೇ ಒಪ್ಕೊಂಡಂಗಾಯ್ತು.
ಇಲ್ಲಿದೆ ಪಟ್ಟಿ ಅಂತ
ಅಂದ್ರೆ ನೀವು ರೆಕಮೆಂಡೇಶನ್ ಸಮೇತನೇ ನೀವು ಅಲ್ಲಿ ನಿಮ್ದೇ ಪಟ್ಟಿ ನೀವು ಸಿದ್ಧ ಮಾಡ್ಕೊಂಡಿದ್ದು ಅಂತ ಹೇಳಿ ನೀವೇ ಒಪ್ಕೊಂಡಿದ್ದೀರಿ.
ನಕಲಿ ಪಟ್ಟಿ ಅಸಲಿ ಪಟ್ಟಿ ಆಯ್ತು ಈಗ. ಅಕ್ರಮ ಸಕ್ರಮ. ಒಂದು ನಿಮಿಷ ರಾಜೇಂದ್ರ ಅವರು ಕೇಳಿದ ಪ್ರಶ್ನೆ ಒಂದು ಹೇಳ್ತೀನಿ.
ಇನ್ನೇನು?
ಈಗ ನಿಮ್ಮ ಹತ್ರ ಒಂದು ಪಟ್ಟಿ ಇದೆ, ನಿಮ್ಮ ನಿಮ್ಮ ಪಟ್ಟಿ ನನ್ನ ಹತ್ರ ಇದೆ.
ಸರ್, ನಾವೇನಿದ್ರಿ sir, more than seventy percent ಏನಾದ್ರು ಬಂದ್ರೆ
ರಾಜೇಂದ್ರ
ನೀವು ಹೇಳಿ ಸರ್.
ನಾವೆಲ್ಲ ರಿಸೈನ್ ಮಾಡ್ತೀವಿ ಅಂತ ಹೇಳಿದ್ವಿ.
ಈಗ ಕೊಡ್ತೀನಿ. ಈಗ ನಿಮ್ಮ ಹತ್ರ ಒಂದು ಪಟ್ಟಿ ಇದೆಯಲ್ಲ, ಓದ್ತೀನಿ, ನನ್ನ ಹತ್ರ ಇದೆಯಲ್ಲ, ನಾನು
ನೈಂಟಿ ಪರ್ಸೆಂಟ್ ಇದೆಯಲ್ಲ ಸರ್.
ಅಲ್ಲ, ನೀವು ಹೇಳ್ಬಿಡಿ ಸರ್, ನೀವು ಹೇಳ್ಬಿಡಿ ಎಷ್ಟು ಪರ್ಸೆಂಟ್ ಇದೆ ಅಂತ.
ಓದ್ ನಾನು ನಾನು ಓದು ಹೆಸರು ಓದ್ಬಿಡ್ತೀನಿ ನಾನು.
ಸರ್ ಅಧ್ಯಕ್ಷರೇ, ಆ ಪಟ್ಟಿ ನಿಮ್ ಕೈಲಿ ಹಾಕೊಂಡಿದ್ದೀರಾ?
ಓದಿ ಬೇಡ ಸರ್, ನೋಡ್ತೀನಿ ಸರ್.
ನಿಮ್ಮ ಆಫೀಸರ್ ಹೇಳಿ ಸಿಗ್ನೇಚರ್ ಮಾಡಿಸಿ ಎಲ್ಲರಿಗೂ ಕೊಡ್ಸಿ. ಅದೇ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ಸರ್, ಗೌಡ್ರೆ, ಒಂದ್ ನಿಮಿಷ.
ನಾನು
ಮಾಡ್ತೀರಿ.